ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ದಿನ ಇನ್ನೊಂದು ವಿಶೇಷವಾದ ಸುದ್ದಿ ಏನಂದ್ರೆ, ಪೆರಿಫರಲ್ ರಿಂಗ್ ರೋಡ್ 2 ಬಗ್ಗೆ ಇನ್ನೊಂದು ಕೇಸ್ನಲ್ಲಿ ನಮ್ಮ ತಂಡದವರೇ writ petition number 11570/2025, ಇನ್ನೊಂದ್ಸರಿ ಹೇಳ್ತೀನಿ, writ petition number 11570/2025 ಈ ಕೇಸ್ನಲ್ಲಿ ಸ್ಟೇ ಕೊಟ್ಟಿದ್ದಾರೆ ಅಂಟಿಲ್ ಫರ್ದರ್ ಆರ್ಡರ್ಸ್. ಅದು ಕಾಮನ್, ಈಗ ಯಾವುದೇ ಕೇಸ್ ಹೋದರೂ ಪೆರಿಫರಲ್ ರಿಂಗ್ ರೋಡ್ ಬಗ್ಗೆ ಅದನ್ನು ಸ್ಟೇ ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಯಾರ್ಯಾರು ಬಾಧಿತರಾಗಿರ್ತೀರಿ, ನಿವೇಶನದಾರರು, ಜಮೀನ್ದಾರರು ಮತ್ತು ಮನೆ ಕಟ್ಟರೋರು, ಇವರೆಲ್ಲರೂ ಸೇರಿ ಯಾರು ಆ ಸ್ಟ್ರೆಚ್ಚಲ್ಲಿ ಯಾರ್ಯಾರು ಬರ್ತೀರಿ ನೀವೆಲ್ಲರೂ ದಯವಿಟ್ಟು ಮತ್ತೊಮ್ಮೆ ನ್ಯಾಯಾಲಯಕ್ಕೆ ಹೋಗಿ ಸ್ಟೇ ತಗೊಳ್ಳಿ. ಇದು ಸೇಫ್. ಸುಮ್ಮನೆ ಯಾರೋ ಹೇಳ್ತಾರೆ, ಸುಮ್ಮನೆ ಅವ್ರ ರಾಜಕೀಯಕ್ಕೋಸ್ಕರನೋ ಅಥವಾ ಅವ್ರ ತೆವಲ್ಗೋ, ಏ ಹೋಗ್ಬೇಡ್ರಿ ಏನಕ್ರಿ ಹೋಗ್ತೀರಾ ಅಂತ. ಅವ್ರು ಬಂದು ಏನೋ ಕಾಪಾಡ್ತಾರ ನಿಮ್ಮನ್ನ? ಇಷ್ಟು ದಿನ ಯಾಕೆ ಮಾಡಲಿಲ್ಲ ಅವರು? ಮಾಡೋದಿದ್ರೆ ಮಾಡ್ಬೇಕಿತ್ತಲ್ಲ. ಏನಾದರೂ ಮಾಡಿದಾರೆ ಹೋಗ್ಲಿ, ನಿಮ್ಮ ಆಶ್ವಾಸನೆ ಕೊಟ್ರಲ್ಲ. ಖಂಡಿತ ಮಾಡಲ್ಲ ಅವರು. ಅವರು ಅವ್ರ ಬೇಳೆ ಬೇಯಿಸ್ಕೋಬೇಕು, ಅವ್ರ ಕೆಲಸ ಆಗಬೇಕು, ಅದಕ್ಕೋಸ್ಕರ ಮಾಡ್ತಾರೆ. ಇಲ್ದಿದ್ರೆ ಸುಮ್ಮನೆ ಏನೋ ಏ ಅವನೇನೋ ಮಾಡ್ತಾನೆ ಇವನೇನೋ ಮಾಡ್ತಾನೆ ಅಂತ. ಇದು ಕಾನೂನಾತ್ಮಕವಾಗಿ ಹೋರಾಟ ಮಾಡಲೇಬೇಕು. ಇದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಒಬ್ಬರೇ ಆಗಲ್ಲ ಅಂದ್ರೆ ಗುಂಪು ಕಟ್ಕೊಂಡಾದ್ರೂ ಹೋಗಿ, ಇಂಡಿವಿಜುವಲ್ ಕೆಪಾಸಿಟಿ ಇದ್ರೆ ನೀವು ಮಾಡಿ, ತಪ್ಪೇನಿದೆ, ನೀವು ಮಾಡ್ಕೋಬೋದು. ಜಮೀನ್ದಾರರು ಇಂಡಿವಿಜುವಲ್ ಒಬ್ಬೊಬ್ಬರು ಹೋಗ್ತೀವಿ ಅಂದ್ರೆ ಹೋಗಿ, ಆದಷ್ಟು ಬೇಗ ಮಾಡಿ, ಸ್ಟೇ ಮಾಡಿ. ಹಾಗೆ ಈ ಮುಂದಿನ ವಿಡಿಯೋದಲ್ಲಿ ಎಲ್ಲ ಪೂರ್ತಿ ಹೇಳ್ತೀನಿ, ಕೊನೆವರೆಗೂ ದಯವಿಟ್ಟು ಮಿಸ್ ಮಾಡದೆ ನೋಡಿ. ಹಾಗೆ ಇದನ್ನ ಕಂಪ್ಲೀಟ್ ಏನು BDA ಅಧ್ಯಕ್ಷರಿಂದ ಹಿಡಿದು ಮತ್ತು ನಗರಾಭಿವೃದ್ಧಿ ಇಲಾಖೆಯವರಿಂದ ಹಿಡಿದು ಕಂದಾಯ ಇಲಾಖೆ ಅಡಿಷನಲ್ ಚೀಫ್ ಸೆಕ್ರೆಟರಿವರೆಗೂ, ಯಾಕೆಂದರೆ ಅವರೆಲ್ಲರಿಗೂ ಸಂಬಂಧಪಡುತ್ತೆ ಈ ವಿಚಾರ. ಅವ್ರಿಗೆಲ್ಲ ಶೇರ್ ಮಾಡಿ ಕಳಿಸಿ. ನೀವು ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಆ ಸಾಲದು. ನೀವು ನೋಡೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಏನಾಗ್ತಾ ಇದೆ, ಏನು ಮಾಡಬೇಕು, ಅವರು ಕೂಡ ಕಾನೂನಾತ್ಮಕವಾಗಿ ರಿಟ್ ಪಿಟಿಷನ್ಗೆ, ರಿಟ್ ಅಪೀಲ್ಗೆ ರೆಡಿ ಮಾಡ್ಕೊತಾ ಇರ್ತಾರೆ BDAನವ್ರು, ಅವ್ರು ಸುಮ್ಮನೆ ಕೂತಿರಲ್ಲ. ಸೊ ಇಲ್ಲಿ ನಾವು ಕೊಡ್ತಾ ಇರೋ ಮಾಹಿತಿ ಏನಕ್ಕೆ ಅಂದ್ರೆ, ಈ ಗುಂಪು ಒಟ್ಟಾಗಿ ಸೇರಿ ಇದು ತಪ್ಪು ಮಾಡಿದ್ದಾರೆ BDAಯಿಂದ ಮತ್ತು ಸರ್ಕಾರ ನಗರಾಭಿವೃದ್ಧಿ ಇಲಾಖೆಯಿಂದ ಹಾಗೂ ಕಂದಾಯ ಇಲಾಖೆ denotification committee additional chief secretary ಅವರಿಗೆ 2014ರವರೆಗೂ ಹೋಗಿದೆ, ಅಲ್ಲಿ ಆಗಲೂ ಕೂಡ ಮಾಡಿಲ್ಲ. ಆಮೇಲೆ ಇದಕ್ಕೆ ಮುಂಚೆ ಒಂದು ಇವತ್ತಿನ ಪ್ರಜಾವಾಣಿಲಿ ಒಂದಿದೆ, ಇದ್ರ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ಇವೆರಡರದ್ದು ಏನು ಸ್ಟೇ ಆಗಿದೆ ಅದನ್ನ ನೋಡ್ಕೊಳ್ಳಿ. ಓಕೆ, ಆಮೇಲೆ ನೋಡಿ, ಇಲ್ಲೊಂದು ಇವತ್ತಿನ ಇದರಲ್ಲಿ nice ಯೋಜನೆಯೇ ಈಗ ಅಪ್ರಸ್ತುತ. ಇವತ್ತಿನ ಇದರಲ್ಲಿ nice ಯೋಜನೆಯೇ ಈಗ ಅಪ್ರಸ್ತುತ ಎನ್ನುವ ತೀರ್ಮಾನಕ್ಕೆ ಸರ್ಕಾರ ಸದ್ಯವೇ ಪ್ರಕಟ ಸಾಧ್ಯತೆ. ಅಂದ್ರೆ 1995ರಲ್ಲಿ ಏನು nice ರೋಡ್ದು ಪ್ರಾರಂಭ ಆಯಿತು, ಮೈಸೂರಿಗೆ BMIC ಅಂತ ಯೋಜನೆಯಲ್ಲಿ ಮಾಡೋರು, ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಅಂತ, ಏನಿವಾಗ ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಮಾಡ್ತಾರಲ್ಲ ಆ ಥರ ಅದೊಂದು ಮಾಡಿ ಏನೇನಾಯಿತು ಎಲ್ಲ ಗೊತ್ತಿರೋಂಥ ವಿಷಯನೇ, ಅದೇನು ದೊಡ್ಡ ವಿಷಯ ಅಲ್ಲ. ಈಗಾಗಲೇ 30 ವರ್ಷ ಕಾಂಟ್ರಾಕ್ಟ್ ಇತ್ತು. ಅದ್ರ ಪ್ರಕಾರ ನೋಡಿ ಇಲ್ಲಿ ಹೇಳ್ಬಿಡ್ತೀನಿ, ಅದಕ್ಕೆ ಯೋಜನೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಯಾಕೆ ಇದನ್ನ ತಿಳ್ಕೊಬೇಕು ಅಂದ್ರೆ ಇದು ಕೂಡ ಪೆರಿಫರಲ್ ರಿಂಗ್ ರೋಡ್, ಅದನ್ನ ಹೇಳ್ತೀನಿ, ದಯವಿಟ್ಟು ಪೂರ್ತಿ ನೋಡಿ. 1995ರಲ್ಲಿ ಸರ್ಕಾರಕ್ಕೆ ಸಲ್ಲಿಸಿದ್ದ ತಾಂತ್ರಿಕ ವರದಿಯಲ್ಲಿ 41 ಕಿಲೋಮೀಟರ್ ಉದ್ದದ ಪೆರಿಫರಲ್ ರಿಂಗ್ ರಸ್ತೆ ನೋಡಿದ್ರ, 9.8 ಕಿಲೋಮೀಟರ್ ಉದ್ದದ ಲಿಂಕ್ ರಸ್ತೆ, 111 ಕಿಲೋಮೀಟರ್ ಉದ್ದದ ಎಕ್ಸ್ಪ್ರೆಸ್ ಹೆದ್ದಾರಿ ಮೈಸೂರು ಮತ್ತು 7 ಉಪನಗರಗಳ ಪ್ರಸ್ತಾಪವಿತ್ತು. ಆ ಬಳಿಕ 7 ಉಪನಗರ ಬದಲಿಗೆ 5 ಉಪನಗರಗಳ ಪ್ರಸ್ತಾವ ಮುಂದಿಟ್ಟಿತ್ತು. 30 ವರ್ಷಗಳ ಗುತ್ತಿಗೆ ಅವಧಿ ಮುಗಿದ ನಂತರ ರಸ್ತೆಯ ಎಲ್ಲಾ ಸೌಲಭ್ಯಗಳನ್ನು nice ಸಂಸ್ಥೆಯು ಸರ್ಕಾರಕ್ಕೆ ಹಿಂದಿರುಗಿಸಬೇಕು ಎಂದು ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಅರ್ಥ ಆಯ್ತಾ? ಇದು ಕೂಡ ಪೆರಿಫರಲ್ ರಿಂಗ್ ರೋಡ್ ರಸ್ತೆ. ಈಗೇನಾಗಿದೆ ಅದನ್ನ ನೋಡಿ. ಕ್ರಿಯಾ ಒಪ್ಪಂದ ಅಂತಂದ್ರೆ ಫ್ರೇಮ್ ವರ್ಕ್ ಅಗ್ರಿಮೆಂಟ್ ಮಾಡಿರ್ತಾರೆ. 13,237 ಎಕರೆ ಖಾಸಗಿ ಜಮೀನು, 6,956 ಸರ್ಕಾರಿ ಜಮೀನು ಸೇರಿ ಒಟ್ಟು 20,193 ಎಕರೆ ಸ್ವಾಧೀನಕ್ಕೆ nice ಕಂಪನಿ ಜೊತೆ ಒಪ್ಪಂದ ಮಾಡಿಕೊಂಡಿತ್ತು. 1998-99ರಲ್ಲಿ 23,625 ಎಕರೆ ಜಮೀನು ಖಾಸಗಿ ಜಮೀನು ಮತ್ತು 5,688 ಎಕರೆ ಸರ್ಕಾರಿ ಜಮೀನು ಸೇರಿ ಒಟ್ಟು 29,333 ಎಕರೆ ಭೂಸ್ವಾಧೀನ ಮಾಡಿಕೊಳ್ಳಿ ಸಚಿವ ಸಂಪುಟದ ಅನುಮೋದನೆ ಇಲ್ಲದೆ KDB ಒಪ್ಪಂದ ಮಾಡಿಕೊಂಡಿತ್ತು. ನೋಡಿ ಹೆಂಗಿದೆ, KDBನವರು ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡಿಲ್ಲ, ಹಂಗೆ ಮಾಡಿದ್ದಾರೆ. nice ಸಂಸ್ಥೆಗೆ ಇಲ್ಲಿವರೆಗೆ 2,191 ಎಕರೆ ಖಾಸಗಿ ಜಮೀನು, 5,000 ಎಕರೆ ಸರ್ಕಾರಿ ಜಮೀನು ಹಸ್ತಾಂತರ ಮಾಡಿದ್ದಾರೆ. ಓಕೆ, 2 ಎಕರೆ ಸರ್ಕಾರಿ ಜಮೀನು ಸೇರಿ 1,699 ಎಕರೆ ಜಮೀನಿಗೆ KDBಯಿಂದ nice ಸಂಸ್ಥೆಗೆ ಶುದ್ಧ ಕ್ರಯ ಪತ್ರ ಮಾಡಲಾಗಿದೆ. ಅಂದ್ರೆ ಇದು ಒಂದು ಯೋಜನೆ. ಆ ಯೋಜನೆಯಲ್ಲಿ ಏನೇನಾಯ್ತು ಅನ್ನೋದು, ಅದರಲ್ಲಿ ನಡೆದಿರೋ ಅಕ್ರಮಗಳು ಏನೇನಾಯ್ತು ಎಲ್ಲ ಗೊತ್ತಿರೋದು. ಇನ್ನೊಂದು ಸ್ವಲ್ಪ ವಿಚಾರ ಇದನ್ನ ಡೀಟೇಲ್ ಹೇಳ್ತೀನಿ, ನೀವು ಓದಿರ್ತೀರಿ, ಆದರೂ ಇದರ ವಿಷಯ ಬಹಳ ಮುಖ್ಯವಾದ್ದು. ಅದು ಪೆರಿಫರಲ್ ರಿಂಗ್ ರೋಡ್ಗೆ. ಯಾಕೆಂದ್ರೆ ಈ ಪೆರಿಫರಲ್ ರಿಂಗ್ ರೋಡ್ 2 ಮಾಡೋದ್ ಬದಲು ನೀವು ಅದನ್ನೇ ಎಕ್ಸ್ಟೆಂಡ್ ಮಾಡಿ, ಅಗಲ ಮಾಡಿ, ವೈಡನಿಂಗ್ ಮಾಡಿ. ಈಗಾಗಲೇ 20,000 30,000 ಎಕರೆ ತಗೊಂಡಿದ್ರಿ. ಈಗ ಆಲ್ರೆಡಿ BMICದು ಎಕ್ಸ್ಪ್ರೆಸ್ ಹೈವೇ ಆಗೇ ಹೋಗಿದೆ, ಇವ್ರೇನ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಈಗಿರೋ ಜಮೀನ್ ಬೇಕಷ್ಟು ಇದೆಯಲ್ಲ, 20,000 30,000 ಎಕರೆ ನೀವೇ ಮಾಡ್ಕೊಂಡ್ಬಿಟ್ಟಿದಿರಲ್ಲ, ಅದನ್ನೇ ಮಾಡಿ, ಅದನ್ನೇ ವೈಡನಿಂಗ್ ಮಾಡಿದ್ರೆ ನೀವು 6 ಪಥ ಏನು 8 ಪಥ, 8 ಇದನ್ನೇ ಮಾಡ್ಕೊಂಡು ರೋಡ್ ಮಾಡ್ಬೋದು, ದೊಡ್ಡದಾಗಿ ಮಾಡಿ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಅದನ್ನೇ ಮಾಡಿ ಅಂತ. ಅದ್ರ ಜೊತೆಗೆ ಕೆಲವು ವಿಷಯ ಹೇಳ್ಬಿಡ್ತೀನಿ, ಬೇಗ ಕೇಳಿಸ್ಕೊಳ್ಳಿ. ಬ್ಯಾಂಗ್ಳೂರ್ ಮೈಸೂರು ಮೂಲಸೌಕರ್ಯ ಕಾರಿಡಾರ್ BMIC ಯೋಜನೆ ಮುಂದುವರಿಸಬೇಕೇ ಅಥವಾ ಸ್ಥಗಿತಗೊಳಿಸಬೇಕೇ ಎಂಬ ಕುರಿತು ಸದ್ಯವೇ ಚಿಂತನೆ ಆರಂಭಿಸಿದ್ದು, ಈ ಕುರಿತು ಸದ್ಯವೇ ಸ್ಪಷ್ಟ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. ಅಂದ್ರೆ ಇದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೇಬೇಕು ಸರ್ಕಾರ ಅಂತ ನಿರ್ಧಾರ ಮಾಡಿದ್ದಾರೆ. ಇದಕ್ಕಾಗಿ ಸಚಿವ ಸಂಪುಟದ ಉಪಸಮಿತಿಯಲ್ಲಿ ರಚಿಸಲು ಸರ್ಕಾರ ತೀರ್ಮಾನಿಸಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರನ್ನು ಉಪಸಮಿತಿ ಅಧ್ಯಕ್ಷನಾಗಿ ನೇಮಿಸುವ ಸಾಧ್ಯತೆ ಇದೆ. ಇನ್ನು ನೇಮಿಸಿಲ್ಲ. ಯೋಜನೆಯನ್ನು ಕೈ ಬಿಡುವ ಸಾಧ್ಯತೆ ದಟ್ಟವಾಗಿದೆ ಎಂದು ಮೂಲಗಳು ತಿಳಿಸಿದೆ. ಅದು ಎಷ್ಟು ಮಾತ್ರ ಸತ್ಯನೋ ಏನೋ ಗೊತ್ತಿಲ್ಲ. ಆಯ್ತು, ಅದು ಯಾಕೆಂದ್ರೆ ಇದು ಹಂಗೆ ನಡೀತಾ ಬರುತ್ತೆ, ಅವರು ಇವರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಾ ಇರತ್ತೆ. ಈ ಸರ್ಕಾರಗಳು ಯಾವ ಸರ್ಕಾರ ಬಂದ್ರು ಹಣೆ ಬರ ಇದೆ. ಬ್ಯಾಂಗ್ಳೂರ್ ಮೈಸೂರು ಮೂಲಸೌಕರ್ಯ ಕಾರಿಡಾರ್ ಯೋಜನೆ ಕಾರ್ಯಗತಗೊಳಿಸಬೇಕಾಗಿದ್ದ ನೈಸ್ ಸಂಸ್ಥೆಯು ಸರ್ಕಾರದ ಎಲ್ಲಾ ನಿಯಮ ಮತ್ತು ಷರತ್ತುಗಳನ್ನು ಉಲ್ಲಂಘಿಸಿಕೊಂಡು, ನೋಡಿ ಇವ್ರು ಕೊಡೋದೆಲ್ಲ ಇಂಥ ಸಂಸ್ಥೆಗಳಲ್ಲೇ ಆಗಿದೆ, ರೋಡ್ ಆಗಿದೆ, ಉಪಯೋಗ ಆಗ್ತದೆ ನಿಜ, ಆದ್ರೆ ಎಷ್ಟು ಟೋಲ್ ಕಲೆಕ್ಟ್ ಮಾಡ್ತಾರೆ, ಯಾವುದು ಒಂದು ಇತಿಮಿತಿ ಇಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ಅವನಿಗೇನು ಡಿಸೈಡ್ ಮಾಡ್ತಾನೆ ಹಾಗೆ ಮಾಡ್ತಾ ಇರ್ತಾರೆ. ಬೆಂಗಳೂರು ಮೈಸೂರು ಕಾರಿಡಾರ್ ಯೋಜನೆ ಕಾರ್ಯಸ್ಥಗಿತಗೊಳಿಸಬೇಕಾಗಿದ್ದ ನೈಸ್ ಸಂಸ್ಥೆಯು ಸರ್ಕಾರದ ಎಲ್ಲ ನಿಯಮ ಷರತ್ತನ್ನು ಉಲ್ಲಂಘಿಸಿಕೊಂಡು ಬಂದಿರುವುದು ಮಾತ್ರವಲ್ಲ, ರಿಯಲ್ ಎಸ್ಟೇಟ್ ಸಂಸ್ಥೆಯಾಗಿ ರೂಪುಗೊಳ್ಳುತ್ತಿರುವ ಕಾರಣ ಯೋಜನೆ ಮುಂದುವರಿಸುವ ಅಗತ್ಯವಿಲ್ಲ. ಇವರೇ ಹೇಳ್ಬಿಟ್ರು. BMIC ಏನು ಇದು ನೈಸ್ ಇದಿದೆ ಸಂಸ್ಥೆ, ರಿಯಲ್ ಎಸ್ಟೇಟ್ ಸಂಸ್ಥೆ, ಜಮೀನು ಸರ್ಕಾರ ಜಮೀನು ಮಾರ್ಕೊಳ್ಳೋದು, ಇನ್ನೇನ್ಕೊಂಡ್ ಮಾಡೋದು, ಖಾಸಗಿ ಜಮೀನು ಕಡಿಮೆ ರೇಟ್ ತಗೊಳೋದು, ರೈತರ ಮನೆ ಹಾಳು ಮಾಡ್ಬಿಟ್ಟು ಇನ್ನೇನೋ ಮಾಡೋದು. ಇವತ್ತು ಏನಾಗಿದೆ, ಬೆಂಗಳೂರು ನಗರ ಸುತ್ತಮುತ್ತ ಈ ರೋಡು ರೋಡು ಅಂತ ಒಂದು ಮಾಡ್ಕೊಂಡು ಅದೊಂದು ದಂಧೆ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಎಲ್ಲ ಸೇರ್ಕೊಂತಾರೆ, ಎಲ್ಲ ರಾಜಕಾರಣಿಗಳು, ರಾಜಕೀಯದವರು, ರಿಯಲ್ ಎಸ್ಟೇಟ್ನವರು ಎಲ್ಲ ದಂಧೆ. ಅವ್ರಿಗೆ ಈ ಸಮಸ್ಯೆ ಇವತ್ತು ಯಾವತ್ತು ನಾವು ಕೋರ್ಟ್ಗೆ ಸ್ಟೇ ತರ್ತೀವಿ ಅಂದ್ರೆ ಯಾಕೆ ಹೊಟ್ಟೆ ಉರ್ಕೊಂಡು ಸಾಯ್ತಿದ್ದಾರೆ ಅಂದ್ರೆ ಇದೇ ಕಾರಣ. ಏನೋ ಮಾಡಿ ಇದನ್ನ ಸ್ಟೇ ಮಾಡಿಸ್ಬಾರ್ದು, ಇದನ್ನ ರೋಡ್ ಹೊಡೆದ್ಬಿಡ್ಬೇಕು. ಯಾಕೆಂದ್ರೆ ಅವ್ರು ಸುತ್ತಮುತ್ತ ರಿಯಲ್ ಎಸ್ಟೇಟ್ ಬಂಡವಾಳ ಹಾಕ್ಬಿಟ್ಟಾರ, ಕೋಟಿಗಟ್ಟಲೆ ನೂರಾರು ಕೋಟಿ ಬಂಡವಾಳ ಹಾಕ್ಬಿಟ್ಟು ಜಮೀನ್ ತೆಗೆದ್ಬಿಟ್ಟವ್ರ, ರಾಜಕಾರಣಿಗಳು ತೆಗೆದವ್ರ, ಎಲ್ಲವನ್ನು ತೆಗೆದವ್ರ, ಅಧಿಕಾರಿಗಳು ತೆಗೆದವ್ರ. ಯಾರ್ದನ ರಾಜಕಾರಣಿಗಳು ಯಾವ್ದನ BDA ಅಧಿಕಾರಿ ಇದು ಜಮೀನು ಹೋಗ್ತದಾ? ಹೋಗಲ್ಲ. ಯಾಕೆ ಹೇಳಿ? ಅವ್ರ ಜಮೀನ್ ಅವ್ರಿಗೆ ಗೊತ್ತು, ಈ ರೋಡ್ ಮಧ್ಯೆ ಹೋಗ್ಬಾರ್ದು, ಪಕ್ಕದಾಗ ಮಾಡ್ಕೋಬೇಕು ಅಂತ. ಅಮಾಯಕರು ನಮ್ಮಂಥವ್ರು ಏನ್ ಗೊತ್ತಿರುತ್ತೆ ರೈತರಿಗೆ, ಸಾಮಾನ್ಯ ಜನತೆಗೆ? ರಾಜಕಾರಣಿಗಳು ಮಾತ್ರ ಅದ್ ಪಕ್ಕದಲ್ಲಿ ಇಷ್ಟೇ ಅಡಿ ಹೋಗುತ್ತೆ, ಅದ್ರ ಪಕ್ಕದಲ್ಲೇ ತಗಂತಾನ ಅವನು. ಸೊ ಈ ತರ ಎಲ್ಲ ಮಾಡ್ತಾರೆ ನೋಡಿ. ಈಗ ರಿಯಲ್ ಎಸ್ಟೇಟ್ ಆಗೋಯ್ತು, ಅದೇನು BDA ಏನಿದೆ ಅದು ಒಂಥರ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ, ಅದು ರಿಜಿಸ್ಟರ್ಡ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಅದು ಕೂಡ. ನೆಕ್ಸ್ಟ್ ನೋಡಿ, ಇಲ್ಲಿ ಮುಂದುವರಿಸೋದು ಅಗತ್ಯ ಇಲ್ಲ. ಬೆಂಗಳೂರು ಮೈಸೂರು ಮಧ್ಯೆ ಎಕ್ಸ್ಪ್ರೆಸ್ ಹೆದ್ದಾರಿ ನಿರ್ಮಾಣ ಮಾಡದೆ ಕೇವಲ ಪೆರಿಫರಲ್ ರಿಂಗ್ ರಸ್ತೆ ಮೂಲಕ ಟೋಲ್ ಸಂಗ್ರಹಣೆ ಮಾಡ್ತಾನೆ. ನೋಡ್ರಿ, ಇವನೇಂತವನಂದ್ರೆ ಬೆಂಗಳೂರು ಮೈಸೂರು ಮಧ್ಯೆ ಎಕ್ಸ್ಪ್ರೆಸ್ ಹೈವೇ ನಿರ್ಮಾಣ ಮಾಡಿ ಅಂತ ಜಮೀನ್ ತಗೊಂಡ, ಜಾಗ ತಗೊಂಡ, ಎಲ್ಲ ತಗೊಂಡ, ದುಡ್ಡು ತಗೊಂಡ, ಲೋನ್ ತಗೊಂಡ, ಎಲ್ಲ ಮಾಡ್ಬಿಟ್ಟ. ಅದನ್ನ ಮಾಡ್ಲಿಲ್ಲ ಅವನು. ಕೇವಲ ಪೆರಿಫರಲ್ ರಿಂಗ್ ರಸ್ತೆ ಮೂಲಕ ಟೋಲ್ ಸಂಗ್ರಹಿಸ್ತಾನೆ. ಪೆರಿಫರಲ್ ರಿಂಗ್ ರೋಡ್ ಮಾಡ್ಬಿಟ್ಟು ಅಂದ್ರೆ ನೀವು ಪೆರಿಫರಲ್ ರಿಂಗ್ ರೋಡ್ ಅದೇ ಅಂತ ನಿಮ್ಗೆ ಅರ್ಥ ಆಗಲ್ವಾ? BDAನವ್ರಿಗೆ, ಸರ್ಕಾರದವ್ರಿಗೆ, ಆ ನಗರಾಭಿವೃದ್ಧಿ ಇಲಾಖೆನವ್ರಿಗೆ, ಇವರೆಲ್ಲ IAS, KAS, ದೊಡ್ಡ ದೊಡ್ಡ ಅಧಿಕಾರಿಗಳು ಇರ್ತೀರಿ, ಕಮಿಟಿಲಿ ಕೂತ್ಕೊಂತೀರಿ, ನೀವು ನಿರ್ಧಾರ ಮಾಡಲ್ವ ಇದನ್ನೆಲ್ಲ? ಯಾವೊಂದೋ ಒತ್ತಡಕ್ಕೆ, ಯಾರ್ದೋ ಇದಕ್ಕೆ ಮುಲಾಜಿಗೆ, ಯಾರ್ದೋ ಇದಕ್ಕೋಸ್ಕರ ಮಾಡ್ತಿರಲ್ಲ, ಇದು ತಪ್ಪಲ್ವಾ? ನೋಡಿ, ಇನ್ನೂ ಇದೆ, ಮುಂದೆ ಹೇಳ್ತೀನಿ ನೋಡಿ. ಮೈಸೂರಿಗೆ ಎಕ್ಸ್ಪ್ರೆಸ್ ವೇ ನಿರ್ಮಿಸುವ ಯೋಜನೆ ಇಲ್ಲದಿದ್ದರೆ 33,219 ಕೋಟಿ ವೆಚ್ಚದಲ್ಲಿ 13,418 ಎಕರೆ ಸ್ವಾಧೀನಕ್ಕೆ ಮುಂದಾಗುವ ಅಗತ್ಯವಿಲ್ಲ. ಅದು ಅವಶ್ಯಕತೆನೇ ಬರಲ್ಲ, ಆಯ್ತಾ? ಇಲ್ಲಿ ಕೇವಲ ಕಾಲಂ 28(1) ಅಡಿಯಲ್ಲಿ ಅಧಿಸೂಚನೆ ಹೊರಡಿಸಿರೋದ್ರಿಂದ ನೋಡಿ, ಎಲ್ಲೊಂದು ಭೂಸ್ವಾಧೀನ ಇದು ಮಾಡೋದಕ್ಕೆ ಒಂದು ಕಾಲಂನಲ್ಲಿ ಹೇಳ್ತಾರೆ ಅವರು, ಹೊರಡಿಸಿರೋದ್ರಿಂದ ಪ್ರಸ್ತಾವನೆ ಕೈ ಬಿಡಬಹುದು. ಈಗ ನಮ್ದಿನೇನು, ನಮ್ದಿನ್ನು 17(1) 4(1) ಇದರಲ್ಲೇ ಇದ್ದೀವಿ, 6(1) ಆಗಿಲ್ಲ. ನಮ್ದು ಕೈ ಬಿಡಿ ಅಂತಾನೆ ನಾವು ಕೇಳ್ತಾ ಇರೋದು. PRR2 ಬಿಟ್ಬಿಡಿ, ನೈಸ್ ರೋಡ್ನೇ ತಗೊಂಬಿಡಿ. ಅವ್ನು ಪೆರಿಫರಲ್ ರಿಂಗ್ ರೋಡ್ ಮಾಡಿದಾನಲ್ಲ, ಅದನ್ನೇ ತಗೊಂಡು ನೀವು ಇದ್ ಮಾಡಿ, ಇನ್ನೊಂದು 2-3 ರೋಡ್ ಎಕ್ಸ್ಟ್ರಾ ಮಾಡಿ, ಯಾರು ಬೇಡ ಅಂತಾರೆ? ಈಗ ಆಲ್ರೆಡಿ ಜಮೀನ್ ಬಿದ್ದಿದೆ, ಮೈಸೂರು ಎಕ್ಸ್ಪ್ರೆಸ್ ಹೈವೇ ಮಾಡ್ತಾ ಇಲ್ಲ ನೀವು, ಅದನ್ನೇ ಮಾಡ್ಬಿಡಿ, ಜನನೂ ನೆಮ್ಮದಿಯಾಗಿರ್ತಾರೆ, ಡೆವಲಪ್ಮೆಂಟ್ ಆಗೋಗಿದೆ ಇಲ್ಲಿ. ನಾವು ಕೋರ್ಟ್ ಮುಖಾಂತರ ಸ್ಟೇಗಳು ತರ್ತಾ ಇದ್ದೀವಿ, ಹಾಗೆ ಕ್ವಾಶ್ ಮಾಡಕ್ ಕೂಡ ಪ್ರಯತ್ನ ಪಡ್ತೀವಿ. ನಿಮ್ಮಲ್ಲಿ ಯಾವುದೇ ಒಂದು ಇದನ್ನ ಕೇಳಿದ್ರು ಕೊಡಲ್ಲ. ಯಾವುದು ಸನ್ಮಾನ್ಯ ಇವರು ಇದರಲ್ಲಿ ಹೇಳ್ತಾ ಹೋಗ್ತಾರೆ, ಎಲ್ಲಿ ಯಾವುದೋ ಒಂದು ಮಾಹಿತಿ ಇದೆ, ಹೇಳ್ತೀನಿ ನೋಡಿ. ರಿಂಗ್ ರೋಡ್ 1 ಇದರಲ್ಲಿ PRR ಯೋಜನೆಗೆ ವಿರೋಧ, ಸೂಕ್ತ ಪರಿಹಾರಕ್ಕೆ ಒತ್ತಾಯ. ಇವ್ರು ಏನ್ ಮಾಡಿದಾರೆ, 2013 ಪ್ರಕಾರ ಏನ್ ಕೊಡ್ಬೇಕೋ ಅದನ್ನ ಕೊಡ್ತಾ ಇಲ್ಲ PRR1 ಅವ್ರಿಗೂ. ಪಾಪ ನೋಡಿ, ನೀವು ಅನ್ಕೊಂತೀರಿ ಇದೆಲ್ಲ ಪೇಪರಲ್ಲಿ ಓದಿ ಆಮೇಲೆ ಒಂದ್ ಸ್ವಲ್ಪ ಆಳವಾಗಿ ಸ್ಟಡಿ ಮಾಡ್ರೆ ಗೊತ್ತಾಗುತ್ತೆ ಎಷ್ಟು ಮೋಸ ಮಾಡ್ತಾರೆ ಇವರು ಅಂತ. ಕೊಡ್ಬೇಕಾದಂಥ ದರ ಏನ್ ಮಾರುಕಟ್ಟೆ ದರ ಅಂತೀರಿ, ಆ ಪ್ರಿವೇಲಿಂಗ್ ಇವತ್ತೇನ್ ಮಾರುಕಟ್ಟೆ ಇರುತ್ತೆ ಅದನ್ನ ಮಾಡ್ಬೇಕು. ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನ್ ಅವ್ರು ಫಿಕ್ಸ್ ಮಾಡ್ತಾರೆ ಅದನ್ನ ಮಾಡೋದು ಪ್ರಯೋಜನ ಆಗಲ್ಲ ಪಾಪ ರೈತರಿಗೆ. ಇವತ್ತೆಲ್ಲ ಅವ್ರು ಯುವಕರು ಬೆಂಗಳೂರು ನಗರ ಗ್ರಾಮಾಂತರ ಸುತ್ತಮುತ್ತ ಯುವಕರು ಮಕ್ಕಳು ಅವ್ರ ಮನೆ ಯಾಕೆ ಹಾಳಾಗೋಗಿದೆ, ಯಾತಕ್ಕೆ ಬೀದಿ ಪಾಲಾಗಿದ್ದಾರೆ? ಬೆಂಗಳೂರಿನಲ್ಲೆಲ್ಲ ಅನ್ಯ ಭಾಷಿಕರು ಅನ್ಯ ದೇಶಿಕರು ಇವರೇ ಸೇರ್ಕೊಂಡ್ರು, ಯಾಕೆ ಎಲ್ಲ ಹಾಳಾಯ್ತು? ಈ ತರನೇ ಜಮೀನು ಕಳ್ಕೊಂತವೆ, ಇದು ಆಯ್ತು, ಪ್ರಾಬ್ಲಮ್ ಆಗ್ತಾ ಇದೆ. ಇವೆಲ್ಲ ಸ್ವಲ್ಪ ಚಿಂತನೆ ಮಾಡ್ಬೇಕು. ನೀವು ಸ್ವಲ್ಪ ಯೋಚನೆ ಮಾಡಿ ಅವ್ರಿಗೆ ಒಳ್ಳೆ ಒಂದು ಪರಿಹಾರ ಕೊಟ್ರೆ ಅಟ್ಲೀಸ್ಟ್ ಅವರು ಜೀವನ ಕಟ್ಕೊಂತಾರೆ. ಅವ್ರದ್ದು ಇಲ್ಲ ಒಂದು ಜಮೀನುಗಳ ಡೆವಲಪ್ಡ್ ಜಾಗ ಕೊಟ್ರೆ ಅವ್ರು ಅಟ್ಲೀಸ್ಟ್ ಲೈಫ್ ಲೀಡ್ ಮಾಡ್ತಾರೆ. ಅವ್ರು ನೆಮ್ಮದಿ ಕಂಡ್ಕೊಂಡಂಗ್ ಮಾಡಿ. ಅವ್ರು ಯಾವ ವಿದ್ಯಾವಂತರಲ್ಲ, ಅವ್ರಿಗೇನು ತಿಳುವಳಿಕೆ ಇಲ್ಲ, ಅವ್ರನ್ನ ಮೋಸ ಮಾಡೋರು ನೀವು ಉದ್ಧಾರ ಆಗ್ತೀರಾ, ನಿಮಗೂ ಅನ್ಯಾಯ ಆಗುತ್ತೆ. ನೀವೇನು ಚೆನ್ನಾಗಿ ನೆಮ್ಮದಿಯಾಗಿರ್ತೀರಿ ಅಂತ ತಿಳ್ಕೊಬೇಡಿ. ಅಟ್ಲೀಸ್ಟ್ ಸಾಮಾಜಿಕ ನ್ಯಾಯ ಇರಬೇಕು. ಸುಮ್ಮನೆ ಬುರುಡೆ ಹೊಡ್ಕೊಂಡು ಅದಾಗೆ ಹೀಗೆ ಅದೆಲ್ಲ ತಪ್ಪು. ನೀವು ಮಾಡ್ತಾ ಇರೋದು ಖಂಡಿತ ತಪ್ಪಿದೆ. BDAನವರು ಮತ್ತೊಮ್ಮೆ ಯೋಚನೆ ಮಾಡಿ ನೋಡಿ. ಈಗ ಇಲ್ಲಿ ಇವರೇ ಹೇಳ್ತಾರೆ, ಯಾರು BDA ಆಯುಕ್ತರು ಎನ್ ಜಯರಾಮ್ ಸಾಹೇಬ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಇಲ್ಲಿ ನೋಡಿ. ಜಮೀನು ಮಾಲೀಕರಿಂದ ಬಲವಂತವಾಗಿ ಸಂಧಾನದ ದರ ನಿಗದಿ, ಯಾವ್ದು PRR 1 ಹೇಳ್ತಾ ಇದ್ದೀನಿ. ಜಮೀನು ಮಾಲೀಕರಿಂದ ಬಲವಂತವಾಗಿ ಸಂಧಾನದ ದರ ನಿಗದಿ ಪತ್ರಕ್ಕೆ ಸಹಿ ಮಾಡಿಸಿಕೊಳ್ಳುತ್ತಿಲ್ಲ. ಪರಿಹಾರ ಕುರಿತು ರೈತರು ಮತ್ತು BDA ಪರಸ್ಪರ ಒಪ್ಪಂದ ಮಾಡಿಕೊಂಡ್ರೆ ಮಾತ್ರ ಸಂಧಾನ ಪತ್ರಕ್ಕೆ ಸಹಿ ಮಾಡುತ್ತಾರೆ. ಯಾರು ಕಡಿಮೆ ಬೆಲೆಗೆ ಜಮೀನು ನೀಡಲು ಒಪ್ಕೊಳ್ತಾರೆ? ಯಾಕೆ ಒಪ್ಕೊಳ್ಬೇಕು? ಅವ್ರ ಜಮೀನು ಅವ್ರ ಕಡಿಮೆ ಬೆಲೆ ಮರಕ್ಕೆ ಅಂತ ತಲೆ ಕೆಟ್ಟಿದ್ಯಾ? ಅಲ್ಲ, ಅವ್ರ ಜೀವನನ ಕಿತ್ಕೊಂತ ಇದ್ದೀರಿ, ಕಡಿಮೆ ಬೆಲೆ ಕೊಡೋಕೆ ಯಾರು ಒಪ್ಕೊಂತಾರೆ ಅಂತ ಕೇಳಿದ್ರೆ, BDA ಮಾರ್ಗಸೂಚಿಯಡಿ ನಿಗದಿ ಮಾಡೋದಕ್ಕಿಂತಲೂ ಹೆಚ್ಚಿನ ಪರಿಹಾರ ನೀಡಲು ಸಿದ್ಧ. ನಿಮ್ದು ಆ ಮಾರ್ಗಸೂಚಿನೇ ಸರಿ ಇಲ್ಲಲ್ಲ. ಫಸ್ಟ್ ಆಫ್ ಆಲ್ ನೀವಿನ್ನೂ ಯಾವುದೋ ಬ್ರಿಟಿಷ್ ಕಾಲದಲ್ಲೇ ಇದ್ದೀರಿ. ಇವತ್ತಿನ ಪ್ರಿವೇಲಿಂಗ್ ಮಾರ್ಕೆಟ್ ಪ್ರೈಸ್ ಏನಿದೆ ಅದನ್ನ ಮಾಡಿ. ಯಾವುದೇ ಕಾಲದ ಇವತ್ತೇನು ನಡೀತಾ ಇದೆ ವ್ಯವಹಾರ ಅದಕ್ಕೆ ಅದರಂತೆ ಕೊಟ್ರೆ ಅವನ ಭೂಮಿ ಒಡೆಯನಿಗೆ ಒಳ್ಳೇದಾಗುತ್ತೆ, ಜಮೀನು ಇವರು ಸೈಟು ಮನೆಯವರಿಗೆ ಒಳ್ಳೇದಾಗುತ್ತೆ. ಅದ್ ಬಿಟ್ಬಿಟ್ಟು ಯಾವುದೋ ಬ್ರಿಟಿಷರ್ ಕಾಲದ ಇನ್ನೂ ಇಟ್ಕೊಂಡು ಕೂತಿದ್ದೀರಾ. ಅವ್ರು ಮಾಡಿದ್ದು ಯಾವುದೋ ಪೊಲೀಸ್ ಸ್ಟೇಷನ್, ಅವ್ರು ಮಾಡಿದ ಪೋಸ್ಟ್ ಆಫೀಸ್, ಅವ್ರು ಮಾಡಿದ ರೈಲ್ವೆ ಸ್ಟೇಷನ್ ಇನ್ನೂ ಇಟ್ಕೊಂಡು ಕೂತಿದ್ದೀರಾ. ಬದಲಾಯಿಸ್ಕೊಳ್ಳಿ ಆ ಕಾನೂನುಗಳನ್ನೆಲ್ಲ. ಭೂ ಮಾಲೀಕರು ದೊಡ್ಡ ಪ್ರಮಾಣದ ಪರಿಹಾರ ನಿರೀಕ್ಷಿಸಿದ್ದಾರೆ, ಅವರನ್ನು ಕೆಲವರು ಪ್ರಚೋದಿಸುತ್ತಿದ್ದಾರೆ. ಯಾಕ್ರಿ ಪ್ರಚೋದನೆ ಮಾಡ್ಬೇಕು? ಎಲ್ಲ ಅವನೇನು ಸಾಮಾನ್ಯ ವ್ಯಕ್ತಿ ಕೂಡ ಅರ್ಥ ಆಗೋಂಥ ವಿಚಾರ. ಪ್ರಚೋದನೆ ಮಾಡಿದ್ರೆ ಎಂದು BDA ಆಯುಕ್ತ ಜಯರಾಮ್ ಅವರು ಪ್ರಜಾವಾಣಿಗೆ ಸ್ವಾಮಿ ಜಯರಾಮ್ ಸಾಹೇಬ್ರ, ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಈ PRR2 ಬಗ್ಗೆ ನಿಮ್ಗೆ ಆಲ್ರೆಡಿ RTI ಹಾಕಿದೀವಿ. ಯಾವುದು ಇದೇ ನೀವು ಪೆರಿಫರಲ್ ರಿಂಗ್ ರೋಡ್ 2 2011ರಲ್ಲಿ ನೈಸ್ ರೋಡ್ ಬರ್ತಾ ಇದೆ, ನಾವು ಇದಕ್ಕೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ಸುಮಾರು ಬನ್ನೇರುಘಟ್ಟದಲ್ಲಿ ಅರಣ್ಯ ಜಮೀನು ಇದಾಗ್ತಾ ಇದೆ, ಹೋಗ್ತಾ ಇದೆ. ಮತ್ತೆ ಇದು ಯಾವುದು ಅಲೈನ್ಮೆಂಟ್ ಚೇಂಜ್ ಮಾಡ್ಬೇಕು ಆಗಲ್ಲ. ಗುಟ್ಟಿಗೆರೆ ಗ್ರಾಮದಲ್ಲಿ ಒಂದು 400 ಮನೆ ಆಶ್ರಯ ಮನೆಗಳು ಬೇರೆ ಹೋಗ್ತಾ ಇದೆ. ಅವೆಲ್ಲನೂ ಅವಾಯ್ಡ್ ಮಾಡ್ಬೇಕು ಅಂದ್ಬಿಟ್ಟು ನೈಸ್ ರೋಡಲ್ಲಿ ಇರೋ ಸಾಕು, ಇದು PRR2 ಬೇಡ ಅಂತ ನೀವೇ ಕಮಿಟಿಲಿ ಮಾಡಿದಿರ. ಈ ಕಾಪಿ ನೋಡಿ, ಆಯ್ತಾ? ನಾವು ಆ ಕಾಪಿನ ಫೈಲ್ ಕೇಳಿದ್ರೆ ಕೊಟ್ಟಿಲ್ಲ. ಅಪೀಲ್ ನೋಡಿ, 30 ದಿವಸ ಕಳೆದು ಅಪೀಲ್ ಕೂಡ ಮಾಡಿದೀವಿ ಸಾಹೇಬ್ರೆ, ನಿಮ್ಗೇನೆ ಜಯರಾಮ್ ಸಾಹೇಬ್ರು ನೋಡ್ಬೇಕು. ಇದು ದಯವಿಟ್ಟು ಆ ಭೂಸ್ವಾಧೀನಾಧಿಕಾರಿಗೆ ನಿಮ್ಮ ನಂಬರ್ಗಳೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೆ ವಾಟ್ಸಪ್ಪಲ್ಲಿ BDA ಯಾರ್ಯಾರು ನಿಮ್ಮ ಸಂಬಂಧಿಕರು ಇದಾರೋ, ರಿಲೇಟಿವ್ ಇದಾರೋ, ಯಾರಿದಾರೋ, ಈ ನಗರಾಭಿವೃದ್ಧಿಲಿ ಯಾರಿದಾರೋ, ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾರಿದಾರೋ, ಎಲ್ಲರಿಗೂ ಮುಟ್ಟೋ ಥರ ನೀವು ಕಳಿಸಿ. ಯಾಕೆ ಗೊತ್ತಾ, ಎಷ್ಟು ಅನ್ಯಾಯ ಮಾಡ್ತಿದ್ದೀರಾ? ನಿಮ್ಗೆ ಕಾಪಿ ಕೊಡ್ರಿ, ನಮ್ಮ ಕೋರ್ಟ್ಗೆ ಹೋಗೋ ಕಾಪಿ ಕೊಡಲ್ಲ, ಯಾಕೆ ನೀವು ಮುಚ್ಚಿಡ್ತೀರಿ? ಎಲ್ಲ ನಾವು ಪಾರದರ್ಶಕವಾಗಿ ಇರ್ಬೇಕು ಅಂತೀರಲ್ಲ, ಒಂದು ವೆಬ್ಸೈಟಲ್ಲಿ ಏನೋ ಇದೆಯಾ ನಿಮ್ದು ಮಾಹಿತಿ? ಯಾಕೆ ಕೇಳ್ತೀವಿ? ವೆಬ್ಸೈಟ್ಗೆ ಹಾಕ್ಬಿಡಿ, PRR2 ಬಗ್ಗೆ ಪೂರ್ತಿ ಡೀಟೇಲ್ ಹಾಕ್ರಿ, ಅದೇನೇನಿದೆ ಎಲ್ಲ ಫೈಲ್ ಸಮೇತ ಹಾಕ್ಬಿಡಿ, ನಾವು ನೋಡ್ಕೊಂತೀವಿ. ನೀವು ಎಷ್ಟು ಪಾರದರ್ಶಕವಾಗಿ PRR2ನಲ್ಲಿ ನಡೆಸ್ತಾ ಇದ್ದೀರಿ, ಹೇಗೆ ಹೇಗೆ ಮಾಡಿದ್ದೀರಿ ಅಂತ ಎಲ್ಲ ಇದೆ ನೋಡಿ. ಎಲ್ಲ ಹಾಕಿದ್ದೀವಿ, ಎಲ್ಲ ಪ್ರತಿಯೊಂದು ಅಪೀಲ್ಗಳು ಹಾಕಿದ್ದೀವಿ. ಯಾವುದಕ್ಕೆ ನೀವು ಆ denotifiction ಕಮಿಟಿ ಕಂದಾಯ ಇಲಾಖೆಗೂ ಹಾಕಿದ್ದೀವಿ. ಮತ್ತೆ ನೀವು ಏನೇನು ಪ್ರೊಸೀಡಿಂಗ್ ಡ್ರಾ ಮಾಡಿದಿರಲ್ವಾ 2011, 2012ರಲ್ಲಿ ನೈಸ್ ರೋಡ್ ಸಾಕು, ನಮ್ಗೆ ದುಡ್ಡಿಲ್ಲ, ಮಾಡೋಕ್ಕಾಗಲ್ಲ, ಇದನ್ನ ವಾಪಸ್ ತಗೊಳ್ಳಿ, 321 ಎಕರೆ BDA ಇವ್ರು ಕೆಂಪೇಗೌಡ ಲೇಔಟ್ ಮಾತ್ರ ಸಾಕು, ಅದೊಂದನ್ನು ಬಿಟ್ಟು ಇನ್ನು ಮಿಕ್ಕಿದ್ದು ಯಾವ್ದು ಮಾಡಲ್ಲ ನಾವು ಅಂತ ನೀವೇ ಹೇಳ್ಕೊಂಡಿದ್ದೀರಿ. ಇದನ್ನೆಲ್ಲ ಕಾಪೀಸ್ ಇದಾವೆ, ನಾವೇನು ನೀವು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ. ಈ ಕಾಪಿನ ನಾವು ಫೈಲ್ ಕೇಳ್ತಾ ಇದೀವಿ, ಫೈಲ್ನ ಎಂಟೈರ್ ಡಾಟಾ ಕೊಡಿ ಅಂತ, ಕಂಪ್ಲೀಟ್ ಆಫೀಸ್ ನೋಟ್ ಶೀಟು ಮತ್ತು ಕರೆಸ್ಪಾಂಡೆನ್ಸ್ ಶೀಟ್ಸು ಎಲ್ಲ ಅಪೀಲ್ ಮಾಡಿದ್ರು ಕೊಡ್ಲಿಲ್ಲ. 45 30 ದಿವಸ, 40 ದಿವಸ ಅಲ್ಲಿ 2 ತಿಂಗಳು ಆಗ್ತಾ ಬಂತಪ್ಪ. ಯಾವ ಜನವರಿಯಿಂದ ಹಾಕಿದೀವಿ ಸಾಹೇಬ್ರ ನೋಡಿ, ನೀವು ಇದುವರೆಗೂ ಕೊಟ್ಟಿಲ್ಲ ಈ ಕಾಪಿನ. ಅಂದ್ರೆ ನಾವು ಏನ್ ಮಾಡ್ಬೇಕು ಹೇಳಿ? ನಾವು ನ್ಯಾಯಾಲಯಕ್ಕೆ ಹೋದ್ರೆ ಇಲ್ಲಿ ಯಾರೋ ಒಂದಷ್ಟು ಮುಟ್ಟಾಳ್ರು ನ್ಯಾಯಾಲಯಕ್ಕೆ ಹೋಗ್ಬೇಡ, ಏನ್ ಇವ್ರಪ್ಪನ ನಿಲ್ಲಿಸ್ತಾರೆ, ಇವ್ರ ತಾತ ಬರ್ತಾನ ಇಲ್ಲೇ, ಏನು ಇಲ್ಲ ಹೋಗ್ಲಿ, ನಾವ್ ಹೇಳ್ದಂಗೆ ನಡೆಯಕ್ಕಾಗುತ್ತೆ ಕಾನೂನು? ನೀವು ತಪ್ಪು ಮಾಡಿರೋದು ನಿಮ್ಮಲ್ಲೇ ಇದೆ, ನೀವೇ ಬೇಡ ಅಂತ ಹೇಳ್ತಾ ಇದ್ದೀರಿ. ಆ ನೈಸ್ ಬಂದಿದೆ ಮಣ್ಣು ಮಸಿ ಅಂತೆಲ್ಲ ಹೇಳ್ಬಿಟ್ಟು ಮತ್ತೆ ಬಂದ್ಬಿಟ್ಟು 20 ವರ್ಷ ಆದ್ಮೇಲೆ ನೀವು ನೋಟಿಸ್ ಕೊಟ್ಬಿಟ್ಟೆಲ್ಲ ಮಾಡಿದ್ರೆ ತಪ್ಪಾಗಲ್ವಾ? ನೋಡಿ, ಆ PRR1 ಅವರು ಎಷ್ಟು ಒದ್ದಾಡ್ತಾ ಇದ್ದಾರೆ ನೋಡಿ. PRR1 ಅವ್ರ ಮಾಲೀಕರ ಮೊರೆ, ಪಾಪ ಅವರು ಆ ಸಂಘ ಸಂಸ್ಥೆಗಳು ಕಟ್ಕೊಂಡು ಏನ್ ಮಾಡಕ್ ಹೋದ್ರೆ ಅವ್ರನ್ನ ಪ್ರಚೋದನೆ ಮಾಡಿದ್ರು ಅಂತ ಆಯುಕ್ತರು ಹೇಳ್ತಾರಂತ. ಏನಿದು? ನೀವೇ ಕೊಟ್ಬಿಡಿ, ಹಾಗಾದ್ರೆ ಪ್ರಿವೇಲಿಂಗ್ ಮಾರ್ಕೆಟ್ ಪ್ರೈಸ್ ಕೊಟ್ಬಿಡಿ, ಯಾಕೆ ಅವ್ರು ಇದು ಮಾಡ್ತಾರೆ, ಕೋರ್ಟ್ಗೆ ಯಾಕೆ ಹೋಗ್ತಾರೆ? ಅವಾಗ ಎಲ್ಲ ಮಾಹಿತಿ ನೀವು ಪಾರದರ್ಶಕವಾಗಿ ಇಟ್ಕೊಳ್ಳಿ, BDA ವೆಬ್ಸೈಟಲ್ಲಿ ತೋರಿಸ್ರಿ ನೋಡೋಣ, ಏನ್ ಇಟ್ಟಿದ್ದಾರೆ ಹೇಳಿ. ಏನೇನೂ ಇಲ್ಲ, ಸುಮ್ಮನೆ ಹೆಸರು BDA website, ಇಲ್ಲಿಂದ ಹೊಸ ವೆಬ್ಸೈಟ್ಗೆ ಒಂದು ಲಿಂಕ್ ಬೇರೆ ಕೊಟ್ಬಿಡೋದು, ಹಿಂಗೆಲ್ಲ ಮಾಡ್ತೀರಿ, ತಪ್ಪು ಇದು. ಸೊ ಹಂಗಾಗಿ ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರೆಲ್ಲ ಸಂಪೂರ್ಣವಾಗಿ ನೋಡಿ. ನೀವು ಎಲ್ಲ ಎಲ್ಲೆಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಿರೋ, ಗ್ರೂಪ್ಗಳು ಶೇರ್ ಮಾಡ್ತಿರೋ ಮಾಡಿ, ಪ್ರತಿಯೊಂದು ಮಾಹಿತಿನೂ ರೀಚ್ ಆಗಬೇಕು. ಬರೀ ನೀವು ನೋಡ್ಬಿಟ್ಟು ಇಟ್ಬಿಟ್ರೆ ಅದರಿಂದ ಏನು ನನಗಂತೂ ಪ್ರಯೋಜನ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಯೂಟ್ಯೂಬ್ ಇದು ಮಾಡಬೇಕು ಅಂತ ಮಾಡ್ತಿರೋದಲ್ಲ, ಇದು ಯಾರಿಗೆ ರೀಚ್ ಆಗ್ಬೇಕು ಅವ್ರು ರೀಚ್ ಆಗಬೇಕು. ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ, ಅವ್ರ ಗಮನಕ್ಕೆ ಹೋಗ್ಲಿ. ನಾವು ಮಾಹಿತಿಗಳು ಕೊಟ್ಬಿಡಿ, ನಾವು ಇನ್ನೇನು ಕೇಳಲ್ಲ ನಿಮಗೆ. ನಾವು ಕೋರ್ಟಲ್ಲಿ ನೀವೇನು ರಿಟ್ ಅಪೀಲ್ ಹಾಕ್ತಿರಲ್ಲ, ಅವಾಗ ಬರ್ತೀವಿ ನಾವು ವಿತ್ ಫೈಲ್. ಬನ್ನಿ ದಯವಿಟ್ಟು ನಮಗೂ ಮಾಹಿತಿ ಕೊಡಿ, ನಾವು ಮಾಡ್ತೀವಿ. ನೀವು ಯಾಕೆ 2-3 ತಿಂಗಳಾಗಿದೆ ಕೊಟ್ಟಿಲ್ಲ ರೀ ನೀವು? 3 ತಿಂಗಳಾಗಿದೆ ಯಾಕೆ?
ಅಟ್ಲೀಸ್ಟ್ ಒಂದು ಕರೆಸ್ಪಾಂಡೆನ್ಸ್ ಮಾಡೋಕ್ಕಲ್ಲ. ನಾವು ಸರ್ಕಾರಿ ನೌಕರಾಗಿ ನಾನು ರಿಟೈರ್ಡ್ ಆಗಿರೋದು ನನಗೆ ಗೊತ್ತಿದೆ. ಒಂದು RTI ಬಂದ್ರೆ ಅದಕ್ಕೊಂದು ರೆಸ್ಪಾಂಡ್ ಮಾಡೋಷ್ಟು ಇದಿಲ್ವೇನ್ರಿ ನೀವೆಲ್ಲ? ಏನ್ ಮಾಡ್ತಾ ಇದೀರ ಹಂಗಾರೆ BDA ನೀವೆಲ್ಲ ಹೇಳಿ ನೋಡೋಣ. ನಗರಾಭಿವೃದ್ಧಿ ಇಲಾಖೆನಲ್ಲಿ ಏನ್ ಮಾಡ್ತಾ ಇದ್ದೀರಾ? ಎಲ್ರಿಗೂ ನಿಮ್ಗೆಲ್ಲ RTI ಅಂದ್ರೆ ಏನ್ ಒಂದು ಅದು ಜುಡಿಷಿಯಲ್ ಅಲ್ವಾ? ಅದನ್ನು ಅದು ಸೆಮಿ ಜುಡಿಷಿಯಲ್ ತಾನೇ ಬರುತ್ತೆ. ನೀವು ಯಾಕೆ ಮಾಡೋದಿಲ್ಲ ಅವೆಲ್ಲ? ಇವೆಲ್ಲ ತುಂಬಾ ಕೆಟ್ಟ ಒಂದು ಸಂದೇಶಗಳನ್ನ ಕೊಡುತ್ತೆ. ನೀವು ಖಂಡಿತ ನಿಮ್ಮ ಫೈಲ್ ಸಮೇತ ಎಲ್ಲ ಪ್ರತಿಯೊಂದು ಎತ್ಕೊಂಡು ಕೋರ್ಟ್ ಬರ್ಬೇಕು, ಹಂಗೆ ಮಾಡ್ತೀನಿ. ಅದ್ ಚೆನ್ನಾಗಿ ತಿಳ್ಕೊಳ್ಳಿ, ಇದು ತಪ್ಪು ನೀವು ಮಾಡ್ತಾ ಇರೋದು. ಮೊದಲು ಮಾಹಿತಿ ಕೊಡಿ. ನಮ್ಮ ಕೊಡ್ಬೇಕಾ, ನಾವು ನಿಜವಾಗ್ಲೂ ಕೊಡ್ತೀವಿ. ನಾವೇನಾದ್ರೂ ರಸ್ತೆ ಬಿಡ್ಬೇಕಾ ಪೆರಿಫರಲ್ ರಿಂಗ್ ರೋಡ್ಗೆ, ನಾವು ಕೊಡಕ್ ತಯಾರು. ಆದ್ರೆ ಇವತ್ತಿನ ಪ್ರಿವೇಲಿಂಗ್ ಮಾರ್ಕೆಟ್ ರೇಟ್ ಕೊಡ್ತೀರಾ ನೀವು ಹೇಳಿ? ಅದನ್ನ ಕೊಡಂಗಿದ್ರೆ ನೀವು ಹೇಳಿ. ಸೊ ಅದರಿಂದ ದಯವಿಟ್ಟು ಮಾಹಿತಿನ ಕೇಳ್ದನ್ನ ಕೊಡಿ. ನಾವೇನ್ ನಿಮ್ಮ ರಕ್ಷಣಾ ಇಲಾಖೆದು ಕೊಡಿ, ನಾವು ವೆಪನ್ಸ್ ಇದ್ರ ಮಾಡಿದ್ ಕೊಡಿ ಅಂತ ಕೇಳ್ತಾ ಇದೀವನ್ರಿ? ನಮಗ್ ಸಂಬಂಧಪಟ್ಟಿರೋ ಮಾಹಿತಿ ಕೇಳ್ತಾ, ನೀನ್ ನನ್ ಏನ್ ಫೈಲ್ ಮಾಡಿದೆಪ್ಪ, ಹೆಂಗ್ ಮಾಡಿದೆ, ಏನ್ ಆಗ್ತಾ ಇದೆ, ದಯವಿಟ್ಟು ಕೊಡಿ ಅಂತ ಕೇಳ್ತಾ ಇದೀನಿ. ಅರ್ಥ ಆಯ್ತಾ? ಸೊ ಆದಷ್ಟು ಬೇಗ RTIನಲ್ಲಿ ಮಾಹಿತಿ ಕೊಡಿ. ಹಾಗೆ ಕೋರ್ಟ್ ನೀವು ರಿಟ್ ಅಪೀಲ್ ಮಾಡ್ತೀರಿ ಅಂತ ನನಗೆ ಗೊತ್ತು. ಅದಕ್ಕೇನು ಮಾಡಬೇಕು ಅಂತ ನಾವು ಮಾಡೇ ಮಾಡ್ತೀವಿ. ಕೋರ್ಟ್ನಲ್ಲಿ ನೀವು ದಯವಿಟ್ಟು ಬರ್ತಿರಲ್ಲ, ಹಾಗೆ ಆ ಫೈಲ್ ತೊಗೊಂಬನ್ನಿ. ನೀವು ಇಲ್ಲ ಅಲ್ಲಿ ಇಲ್ಲಿ ಕೊಡೋಕ್ಕಾಗ್ದಿದ್ರೆ ನೀವು ಆ ಕೋರ್ಟ್ಗೆ ತರಬೇಕಾಗತ್ತೆ. ಖಂಡಿತ ಮರಿಬೇಡಿ. ಅವತ್ತಿನ ದಿನ ತುಂಬ ಕೆಟ್ಟ ಸ್ಥಿತಿನಲ್ಲಿ ನೀವು ಆಯುಕ್ತರು ನಿಲ್ಬೇಕಾಗತ್ತೆ. ತಪ್ಪು ಮಾಡ್ತಾ ಇದ್ದೀರಿ ಇದನ್ನ. ನೀವು ಮೊದಲು ಮಾಹಿತಿ ಕೊಡೋದನ್ನ ಮರಿಬೇಡಿ, ಆಮೇಲೆ ಬೇರೆ ವಿಚಾರ. ಅರ್ಥ ಆಯ್ತಾ? ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ, ದಯವಿಟ್ಟು ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹೆಚ್ಚು ಜನಕ್ಕೆ ರೀಚ್ ಆಗುತ್ತಪ್ಪ, ಎಲ್ಲರಿಗೂ ಸಿಗುತ್ತೆ ಮಾಹಿತಿಗಳು. ಹಾಗೆ ಎಲ್ಲ ಶೇರ್ ಆಗ್ಬೇಕು, ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಮಾಡಿ ದಯವಿಟ್ಟು. ನಿಮ್ಮ ರಿಲೇಟಿವ್ಗೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂದರೆ ಇದು ಮಾಹಿತಿ ತಲುಪಿನವ್ರಿಗೂ ತಲುಪಬೇಕು. ಸರ್ಕಾರದ ಹಂತಕ್ಕೆ ತಲುಪಿದಾಗ ಅದಕ್ಕೊಂದು ಎಚ್ಚೆತ್ಕೊಳ್ತಾರೆ. ಮಾಧ್ಯಮಗಳು ಏನೋ ಒಂದಷ್ಟು ಅಷ್ಟು ಎಷ್ಟು ಹೇಳ್ತಾ ಇರ್ತವೆ, ಎಲ್ಲೂ ಹೋಗ್ತಾ ಇಲ್ಲ, ಎಲ್ಲೂ ಅದ್ರ ಬಗ್ಗೆ ಚಿಂತನೆ ಬರ್ತಾ ಇಲ್ಲ. ಎಷ್ಟು ವಿಚಾರದ ಇದಿದೆ, ಯಾರು ಮಾತಾಡೋದಿಲ್ಲ ಆ ವಿಷಯದಲ್ಲಿ, ಸೀರಿಯಸ್ ಆಗಿ ತಗೊಂತಾನೆ ಇಲ್ಲ. ಸೊ ಈ ವಿಷಯನ, ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.